Hi all, welcome back to my channel. ಇದು ಬಂದುಬಿಟ್ಟು ಟ್ಯೂಸ್ಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಟ್ಯೂಸ್ಡೇ ಹೊಸ್ದಡ್ಕಿತ್ತಲ್ಲ ಆವತ್ತಿಂದು. ನನಗೆ ವಿಡಿಯೋ ಎಡಿಟ್ ಮಾಡ್ಕೊಳ್ಳೋಕ್ಕೆಲ್ಲ ಆಗಲಿಲ್ಲ, ಊರಲ್ಲಿ ಇದ್ನಲ್ಲ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಅವತ್ತು ಬೆಳಗ್ಗೆನೇ ಎದ್ಬಿಟ್ಟು ನನ್ನ ತಮ್ಮನ ಹೆಂಡ್ತಿ ಪೂಜೆ ಎಲ್ಲ ಮಾಡಿಕೊಂಡ್ರು. ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ಲರಿಗೂ ಒಂದು ಸೆವೆನ್ ತರ್ಟಿ ಹಂಗೆ ನಾವು ಎಲ್ಲ ಎದ್ದು ಬಂದ್ವಿ. ಅವ್ರು ಟೀ ಮಾಡ್ಕೊಬಂದು ಎಲ್ಲರಿಗೂ ಕೊಟ್ಟು ಎಲ್ಲ ಕುಡಿದಿದ್ದಾದಮೇಲೆ ಈ ಬಿ ಮತ್ತು ಯಾವತ್ತು ಚಿಕನ್ ಎಲ್ಲ ಬುಕ್ ಮಾಡ್ಕೊಂಡಿದ್ವಿ. ಚಿಕನ್ ಬರೋ ಅಷ್ಟೊತ್ತಿಗೆ ಎಲ್ಲ ಬಿರಿಯಾನಿಗೆ ಮತ್ತು ಗ್ರೇವಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ. ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಬಿರಿಯಾನಿ ಮತ್ತು ಗ್ರೇವಿ ಮಾಡ್ಕೊಂಡ್ವಿ. ನಾವು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಚಿಕನ್ನು ಬಂತು, ಬುಕ್ ಮಾಡಿದ್ವಲ್ಲ ಅದು. ಲಿವರ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಲಿವರ್ ತರಿಸ್ಕೊಂಡಿದ್ವಿ. ಮತ್ತು ಒಂದೂವರೆ ಕೆ ಜಿ ಆಗೋಷ್ಟು ಚಿಕನ್ ತರಿಸಿದ್ವಿ. ಮತ್ತು ಲೆಗ್ ಪೀಸ್ ತರಿಸಿದ್ವಿ ಚಿಕನ್ ಲಾಲಿಪಾಪ್ ಮಾಡೋದಕ್ಕೆ ಅಂದ್ಬಿಟ್ಟು. ಮತ್ತು ಇದು ಬಿರಿಯಾನಿಗೆ ಅಂದ್ಬಿಟ್ಟು ಕಲಸಿಡ್ತಾ ಇದ್ದೀನಿ. ಈ ಥರ ಕಲಸಿಟ್ಟು ಮಾಡ್ಕೊ ಕಲಸಿಟ್ಟು ಮತ್ತು ಅದನ್ನು ಫ್ರೈ ಮಾಡಿಕೊಂಡು ಮಾಡ್ಕೊಂಡಿದ್ದು. ಇದು ಬಿರಿಯಾನಿ ತುಂಬಾ ಟೇಸ್ಟಿಯಾಗಿತ್ತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡ್ತೀನಿ ಹೇಗೆ ಮಾಡಿದ್ದೆ ಅಂದ್ಬಿಟ್ಟು. ನೋಡಿ, ಎಲ್ಲ ಆಯಿತು. ಎಲ್ಲರಿಗೂ ನಾನೇ ಊಟನೂ ಹಾಕ್ಕೊಟ್ಟೆ, ಎಲ್ಲ ಜೊತೆಗೆ ತಿಂದ್ವಿ ಬೆಳಗ್ಗೆ ತಿಂಡಿನ. ಮತ್ತು ಇದು ಒಂದು ಟ್ವೆಲ್ ತರ್ಟಿ ಹಂಗೆ ನಮ್ಮಪ್ಪ ಕಲ್ಲಂಗಡಿ ಹಣ್ಣು ತೊಗೊಬಂದರು. ಕಟ್ ಮಾಡಿಕೊಂಡು ಎಲ್ಲ ತಗೊ ತಿಂದ್ವಿ. ಹಾಗಾಗಿ ಊಟ ಏನು ಮಾಡಬೇಕು ಅನ್ನಿಸ್ಲಿಲ್ಲ. ತಿಂಡಿ ತಿಂದಿದ್ದು ಲೇಟ್ ಅಲ್ವಾ, ಹಾಗಾಗಿ ಮಧ್ಯಾಹ್ನ ಊಟ ಮಾಡಬೇಕು ಅನ್ನಿಸ್ಲಿಲ್ಲ. ಫ್ರೂಟ್ಸ್ ಎಲ್ಲ ತಿಂದಿದ್ದಕ್ಕೆ ಹಾಗಾಗಿ ಊಟ ಏನು ತಿನ್ನಲಿಲ್ಲ. ನಮ್ಮ ಸಂಜೆ ಒಂದು ನಾಲ್ಕು ಗಂಟೆ ಹಂಗೆ ಚಿಕನ್ ಲಾಲಿಪಾಪ್ ಮಾಡಿಕೊಂಡು ತಿಂದ್ಕೊಂಡ್ವಿ. ಮತ್ತು ಟೀ ಕುಡಿದ್ವಿ, ಸಾಕಾಯಿತು. ಮತ್ತು ಮಧ್ಯ ನೈಟ್ ಊಟಕ್ಕೆ ಅಂದ್ಬಿಟ್ಟು ಮಟನ್ ಸಾಂಬಾರು ಮಾಡ್ಕೊಂಡಿದ್ವಿ. ಮಟನ್ ಸಾಂಬಾರು ಮಾಡಿರೋದು ಅಷ್ಟೇ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಟನ್ ಸಾರು, ಮುದ್ದೆ ಮತ್ತು ರೈಸ್ ಮಾಡಿದ್ವಿ ನೈಟ್ ಊಟಕ್ಕೆ ಅಂದ್ಬಿಟ್ಟು. ನಾನು ಮಾಡೋ ಮುದ್ದೆ ಅಂದರೆ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಬರೀ ಹಿಟ್ಟಾಕಿ ಮಾಡ್ತೀನಿ, ಅಕ್ಕಿ ಆ ಥರ ಎಲ್ಲ ಏನು ಹಾಕೋಲ್ಲ. ಮತ್ತು ನನ್ನ ತಮ್ಮನ ಹೆಂಡ್ತಿ ಇದ್ರಲ್ಲ, ಅವರು ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಇಟ್ಕೋತಾಯಿದ್ರು. ನಾನು ಮುದ್ದೆ ಮಾಡ್ಕೋತಾ ಇದ್ದೆ. ಈ ಮುದ್ದೆ ತೆಳ್ಳಗೆ ಮಾಡ್ಕೊ ಮಾಡ್ತೀನಿ, ನಾನು ಚೆನ್ನಾಗಿ ಮುದ್ದೆ ಮಾಡ್ತೀನಿ ಅಂದ್ಬಿಟ್ಟು ನಾನೇ ಹೋದ್ರೆ ನನ್ನ ಹತ್ರನೇ ಮುದ್ದೆ ಮಾಡಿಸ್ತಾರೆ. ಮನೆಗೆ ಹೋದರೆ, ನಮ್ಮಮ್ಮ ಅವ್ರ ಮನೆಗೆ ಹೋದರೆ ನಾನೇ ಮುದ್ದೆ ಮಾಡೋದು. ಅವ್ರಿಗೆ ಮುದ್ದೆ ಇಷ್ಟನೇ, ಹಾಗಾಗಿ ಗಂಟಿಲ್ದೇ ಚೆನ್ನಾಗಿ ಮೆತ್ತಗೆ ಮಾಡ್ತೀನಿ ಅಂದ್ಬಿಟ್ಟು ನನ್ನ ಹತ್ರನೇ ಮಾಡಿಸ್ತಾರೆ. ಮುದ್ದೆ ಎಲ್ಲ ಮಾಡಿಕೊಂಡು ಎಲ್ಲ ಊಟಕ್ಕೆ ಇಟ್ವಿ. ಹಾಲ್ ಹಾಲಲ್ಲಿ ಎಲ್ಲ ಊಟ ಇಟ್ಮೇಲೆ ಊಟಕ್ಕೆಲ್ಲ ಬಂದರು. ಎಲ್ಲ ಜೊತೆಗೆ ಕುತ್ಕೊಂಡು ಊಟ ಮಾಡಿದ್ವಿ. ನಾನು ನೋಡಿ ಬೆಳಗ್ಗೆಯಿಂದ ಏನು ಮಾಡಿದ್ದೆ ಅಂದ್ಬಿಟ್ಟು ತೋರಿಸ್ತೀನಿ. ಚಿಕನ್ ಬಿರಿಯಾನಿ, ಚಿಕನ್ ಗ್ರೇವಿ ಮತ್ತು ಲ ಚಿಕನ್ ಲಾಲಿಪಾಪ್ ಮಾಡ್ಕೊಂಡಿದ್ವಿ. ಮತ್ತು ಲಿವರ್ ಫ್ರೈ ಮಾಡ್ಕೊಂಡಿದ್ವಿ. ಮತ್ತು ನೈಟಿಗೆ ಮುದ್ದೆ ಮತ್ತು ಸಾಂಬಾರು ಮಾಡ್ಕೊಂಡಿದ್ವಿ. ನೋಡಿ, ಅದ್ರ ಜೊತೆಗೆ ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು. ಇಷ್ಟು ಊಟ ಆಗಿತ್ತು. ಇವ ಹಬ್ಬದ ಯುಗಾದಿ ಹಬ್ಬದ ಹೊಸ್ದಡ್ಕಾಗಿತ್ತು ಇದು. ಎಲ್ಲರೂ ಜೊತೆಗೆಲ್ಲ ಕುತ್ಕೊಂಡು ಊಟ ಎಲ್ಲ ಮಾಡಿಬಿಟ್ಟು, ಮತ್ತು ನಮ್ಮಪ್ಪ ಜೀರಾ ಮಸಾಲ ತೊಗೊಂಬಂದಿತ್ತು, ಡೈಜೆಷನ್ ಆಗಲಿ ಅಂದ್ಬಿಟ್ಟು ಜೀರಾ ಮಸಾಲ ನಾವು ಕುಡಿದ್ವಿ. ರಿಷಿ ಬಾದಾಮಿ ಹಾಲು ಕುಡ್ದ. ಅವನಿಗೆ ಊಟನೇ ಮಾಡಲಿಲ್ಲ, ಅವ್ನು ಬರೀ ಜ್ಯೂಸಲ್ಲೇ ಇರ್ತಾನೆ. ತುಮಕೂರಿಗೆ ಬಂದರೆ ಹೊರಗಡೆ ತಿನ್ನೋದೇ ಜಾಸ್ತಿ ಅವನು, ಹಾಗಾಗಿ ಜ್ಯೂಸ್ ಕುಡ್ಕೊಂಡಿದ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.